ಹೇಳಿ ಮೇಡಮ್, ರಾಯರ ಮಠದಲ್ಲಿದ್ದೀರಾ, ಏನ್ ವಿಶೇಷತೆ ರಾಯರ ಮಠದಲ್ಲಿ?
ನಮಸ್ತೆ, ನನ್ನ ಹೆಸರು ರೇಣುಕಾ ಅಂತ. ನಾನು ಮಲ್ಲೇಶ್ವರಮಿಂದ ಬರ್ತಾ ಇದ್ದೀನಿ. ಟೂ ತೌಸಂಡ್ ಫಿಫ್ಟೀನಿಂದ ಇಲ್ಲಿ ಬರ್ತಾ ಇದ್ದೀನಿ ನಾನು. ಎರಡು ಸಾವಿರದ ಹದಿನೈದರಿಂದನೂ. ನನಗೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ ರಾಯರ ಕೃಪೆ ಖಂಡಿತ ಆಗಿದೆ. ನನ್ನ ಎಲ್ಲ ಕಷ್ಟಗಳು ಎಲ್ಲ ಕಷ್ಟಗಳಿಗೂ ನಿಧಾನ ಆದರೂ ಪರವಾಗಿಲ್ಲ, ಅದಕ್ಕೆ ಪರಿಹಾರ ಸಿಕ್ಕಿದೆ. ನಾನು ಇಲ್ಲಿ ಕೇಳೋದು ಏನಂದರೆ, ಎಲ್ರಿಗೂ ಇನ್ಫಾರ್ಮೇಷನ್ ನನ್ನ ಕಡೆಯಿಂದ ಕೊಡೋದಾದರೆ, ಇಲ್ಲಿ ಯಾರೂ ನಿಮಗೆ ಒಂದು ಪೂಜೆ ಮಾಡಿ, ಕಾಯಿ ಕಟ್ಟಿ, ನಿಮಗೆ ಅದು ಮಾಡಿ ಇದು ಮಾಡಿ ಅಂತ ಯಾರೂ ಹೇಳಲ್ಲ. ನಿಮ್ಮ ಇಷ್ಟ, ನಿಮಗೆ ನಿಮ್ಮ ಕರ್ಮ ಫಲಗಳು ಕಳಿಬೇಕಂದ್ರೆ ಇಲ್ಲಿ ಬಂದು ನೀವು ಏನು ಸೇವೆ ಬೇಕಾದರೂ ಮಾಡ್ಬೋದು. ನೀವು ಕಾಯಿ ಸಂಕಲ್ಪ ಅಂತ ಇದರಲ್ಲಿ ವಿಶೇಷ.
ಹ್ಮ್
ಕಾಯಿ ಸಂಕಲ್ಪ ಅಂದರೆ ನಿಮ್ಮ ಫಸ್ಟು ಸಾರಿ ನೀವು ಕಟ್ಟಿದಾಗ ನಿಮ್ಮ ಕರ್ಮ ಫಲಗಳು ತೀರುತ್ತೆ. ಪರ್ಟಿಕ್ಯುಲರ್ ಆಗಿ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಮನೆ ಕಟ್ಟಬೇಕಾಗಿದೆ, ಮತ್ತು ಮಕ್ಕಳು ಓದ್ತಾ ಇಲ್ಲ, ಈಗ ಡಿಸ್ಟ್ರಾಕ್ಷನ್ ಜಾಸ್ತಿ ಇದೆ, ಮೊಬೈಲಿಂದನೂ ಇರ್ಬೋದು ಅಥವಾ ನಾವು ಲೈಫ್ ಸ್ಟೈಲಿಂದನೂ ಇರ್ಬೋದು, ಮಕ್ಕಳು ಕಾನ್ಸಂಟ್ರೇಷನ್ ಮಾಡ್ತಿಲ್ಲ, ಸೋ ಮೆನಿ ರೀಸನ್ಸ್. ಕೆಲವು ಸತಿ ನಾವು ಬಂದು ನಮಗಿರೋ ನಂಬಿಕೆ ನಮ್ಮ ಫ್ಯಾಮಿಲಿಲಿ ಬೇರೆಯವ್ರಿಗಿರಲ್ಲ, ಅವ್ರ ಪರವಾಗಿನೂ ನಾವು ಮಾಡ್ಬೋದು. ಹದಿನಾರು ವರ್ಷದ ಮಕ್ಕಳವರೆಗೂ ತಾಯಂದಿರು ಮಾಡ್ಬೋದು. ಅದಾದಮೇಲೆ ಅವರೇ ಬಂದು ಮಾಡಿದ್ರೆ ಫಲ ಹೆಚ್ಚಿರುತ್ತೆ. ನೂರು ಕಿಲೋಮೀಟ್ರ್ ದೂರ ಇರೋರಿಗೆ ಇಲ್ಲಿ ಒಂದು ಅನುಕೂಲ ಏನಂದರೆ, ಎರಡು ಕಾಯಿನ ಕಟ್ಟಿಸ್ತಾರೆ. ಒಂದು ಕಾಯಿ ಮನೆಯಲ್ಲಿ ಕೂತ್ ಮನೆಯಲ್ಲಿ ಪ್ರತಿದಿನ ಇಲ್ಲಿ ರಾಯರ ಸೇವೆ ಹೇಗೆ ಮಾಡ್ತೀರೋ ಅಲ್ಲಿ ಮನೆಯಲ್ಲಿ ಇಟ್ಕೊಂಡು ದೀಪ ಬೆಳಗ್ಗೆ ಪ್ರದಕ್ಷಿಣೆ ಮಾಡಿ ಅವ್ರಿಗೆ ಹೇಳಿರ್ತಾರೆ ಗುರುಗಳು, ಹನ್ನೊಂದು ವಾರನೋ ಹದಿನೆಂಟು ವಾರನೋ ಇಪ್ಪತ್ತೊಂದು ವಾರನೋ ಅವ್ರ ಕರ್ಮಫಲದ ಅನುಕೂಲವಾಗಿ ಹೇಳಿರ್ತಾರೆ. ಆ ಥರ ಮಾಡ್ಬೋದು. ಇಲ್ಲಿ ವಿಶೇಷತೆ ಏನಂದರೆ, ನೀವು ಬಂದು ಕಾಯಿ ಸಂಕಲ್ಪ ಮಾಡಿ ಎಂಟು ಎಂಟು ವಾರ, ಹದಿನಾರು ವಾರ, ಇಪ್ಪತ್ತೊಂದು ವಾರ ಆ ಥರ ಮಾಡೋದ್ರಿಂದ ಫಸ್ಟ್ ಬಂದು ದೀಪ ಹಚ್ಚಿ, ಆಮೇಲೆ ಕಾಯಿನ ಹಿಡ್ಕೊಂಡು ಹೋಮಕುಂಡ ಸುತ್ತ ಹದಿನಾರು ಪ್ರದಕ್ಷಿಣೆ ಮಾಡಿ, ಆಮೇಲೆ ಮೂವತ್ತು ಪ್ರದಕ್ಷಿಣೆನ ನೀವು ಹೋಮದ ಸುತ್ತ ಮತ್ತೆ ಕಾಯಿ ಸಂಕಲ್ಪ ಮಾಡ್ಕೊಂಡು ಮಾಡಿ, ಆಮೇಲೆ ಹದಿನಾರು ಸಂಕಲ್ಪ ಪ್ರದಕ್ಷಿಣೆನ ಬೃಂದಾವನದ ಸುತ್ತ ಮಾಡೋದ್ರಿಂದ ನಿಮ್ಮ ಕರ್ಮ ಫಲಗಳು ಕಡಿಮೆ ಆಗಿ ನಿಮಗೆ ಒಳ್ಳೆಯ ದಾರಿಗಳಿಗೆ ಅನುಕೂಲ ಆಗುತ್ತೆ. Thank you so much.
Thank you. ಎಲ್ಲಿಂದ ಬಂದಿದ್ದೀರಾ ರಾಯರ ಮಠಕ್ಕೆ?
ನಾವು ಕೆ ನಾವು ಕೆಂಗೇರಿಂದ ಬಂದಿದ್ದೀವಿ ಮೇಡಮ್ ಇಲ್ಲಿಗೆ.
ಹಾ
ಈ ಸರಿ ಇದು ಹತ್ತನೇ ಹತ್ತನೇ ಸರಿ ಆಗುತ್ತೆ. ಫಸ್ಟ್ ಸಂಕಲ್ಪ ಆಯಿತು, ಹತ್ತನೇ ಸರಿ ಐತೆ.
ಹಾ
ಫಸ್ಟು ಸಂಕಲ್ಪ ಮಾಡ್ಕೊಂಡು ಹೋಗಿದ್ದು ಮಾರನೇ ಬೆಳಗ್ಗೆ ಒಂದು ಆಕ್ಸಿಡೆಂಟ್ ಆಯಿತು.
ಹಾ
ಅದು ಜಾಸ್ತಿ ಆಗಬೇಕಿತ್ತು ಆ್ಯಕ್ಚುಲಿ, ಅದು ಸ್ವಲ್ಪ ಅದರಲ್ಲೇ ಮುಗೀತು.
ಹ್ಮ್
ಸೆಕೆಂಡು ಅಲ್ಲಿಂದ ಶುರು ಆಯ್ತು. ಬಟ್ ಅವ್ರು ಸಂಕಲ್ಪ ಮಾಡ್ಬೇಕಾದ್ರೆ ಹೇಳ್ತಾರೆ ಈ ತರ ಫ ಆಗ್ಬೇಕಾದ್ರೆ ಅಡೆತಡೆಗಳು ಬರ್ತವೆ ಅಂತ.
ಹಾ.
ಅದು ಮುನ್ನುಗ್ಗಿ ಫಸ್ಟ್ ನಮ್ಮ ಪಾಪ ಕರ್ಮಗಳೆಲ್ಲ ಕಳಿಬೇಕು.
ಹ್ಮ್ ಹ್ಮ್. ಹ್ಮ್.
ಕಳೆದ್ಮೇಲೆ ನಮ್ಮ ಅರ್ ಪ್ರತಿಫಲ ಏನ್ ನಾವು ಕಟ್ಟಿದೀವಿ ಅದು ಸರಾಗವಾಗಿ ಆಗುತ್ತೆ.
ಹ್ಮ್.
ಅದ್ ಒಬ್ಬೊಬ್ರಿಗೆ ಬೇಗ ಆಗುತ್ತೆ, ನಮ್ಮ ಹರಕೆ ಹೆಂಗಿದೆ ಹಂಗೆ.
ಹಾ.
ಬಟ್ ರಾಯರು ಅಂದ್ರೆ ನಂಬಿಕೆ, ನಾವು ನಂಬ್ತಿದೀವಿ.
ಹೌದು.
ಒಂದೊಂದ್ ದಿವಸನೂ ಮಿರಾಕಲ್ಲೇ, ಒಂದೊಂದು ವಾರನೂ ಮಿರಾಕಲ್ ಆಗ್ತಾನೇ ಐತೆ.
ಹ್ಮ್ ಹ್ಮ್. ಹಾ.
ಇಲ್ಲಿವರೆಗೂ ತುಂಬಾ ನಂಬ್ತಾನೆ ಇದೀನಿ. ಇನ್ನು ನಮ್ ಇನ್ನೂ ಜನಗಳು ಜಾಸ್ತಿ ಜನ ಬರ್ಬೇಕು.
ಹೌದು.
ರಾಯರಂದ್ರೆ ನಂಬಿಕೆನೆ. ಅಂದ್ರೆ ನಾವ್ ಏನ್ ಅನ್ಕೊಂಡಿದ್ವಿ ಅದಕ್ಕಿಂತ ಹೆಚ್ಚು ಪ್ರತಿಫಲ ಕೊಡ್ತಾನೆ ಇದ್ದಾರೆ.
ಏನಾದ್ರೂ ಒಂದು ಎಕ್ಸಾಂಪಲ್ ಹೇಳ್ಬೋದಾ, ಏನಾಗಿದೆ?
ನಾನು ಅನ್ಕೊಂಡಿದ್ ದೊಡ್ಡ ಮನೆ ಮಾಡ್ಬೇಕು ಅಂತ ಸೈಟ್ ಮಾಡಿರೋದು.
ಹಾ.
ಅದ್ ನೋಡ್ರಿ, ಫಸ್ಟು ಇರೋರ್ಗೆ ಫಸ್ಟು ನನ್ ನಾಲ್ಕ್ ಐದ್ ಜನ ನಾನ್ ಸಾಕ್ತಾ ಇರೋದು. ಐದ್ ಜನದಲ್ಲಿ ಅವ್ರ ಗಂಡ್ ಮಕ್ಳುಗಳಿದ್ದು ನಾನೇ ಎಲ್ಲಾರ್ನು ಸಾಕೋದ್ರಿಂದ ಅವ್ರು ಯಾರು ಗಂಡ್ ಮಕ್ಳು ಕರ್ಕೊಂಡೋಗೋ ಅವ್ರ ತಾಯಿನ ಯಾರನ್ನೂ ನೋಡ್ಕೋತಾ ಇಲ್ಲ. ನಾನ್ ನನ್ ಕೈಲಿ ಇರೋದ್ರಿಂದ ನನ್ ಕೈಲಿ ಆದಷ್ಟು ನನ್ ಕೈಲಿ ನಾನ್ ಅಂದಿದ್ದು ಭಗವಂತ ಅವ್ರಿಗೆ ಅವ್ರ ಆತರ ಬೇರೆ ಮನೇಲಿ ಇದ್ದು ಉಸಿರು ಬಿಡೋದ್ ಬೇಡ, ನನ್ ಕೈಲಾಗಿ ಚಿಕ್ಕ ಮನೆನಾರ ಮಾಡ್ಬೇಕು ಅನ್ಕೊಂಡೆ. ಈಗ ಚಿಕ್ಕ ಮನೆಗೆ ಪಾಯ ಆಗ್ತೈತೆ. ದೊಡ್ಡ ಮನೆ ಮುಂದೆ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ ರಾಯರಿಚ್ಛೆ. ಬಟ್ ಅವ್ರೆಲ್ಲೋ ಇದ್ದು ಅವ್ರು ಅವ್ರ ನೋವು ನನ್ಗೆ ಅರ್ಥ ಆಯ್ತು ಅಂದ್ಬಿಟ್ಟೇನೋ ರಾಯರಿಗೆ ಗೊತ್ತಾಯ್ತು ಅನ್ಸುತ್ತೆ. ಗೊತ್ತಾಗಿ ಇದು ಚಿಕ್ಕ ಮನೆ ಆಗ್ತೈತೆ, ಒಂಬತ್ತನೇ ತಾರೀಕು ರಿಜಿಸ್ಟರ್ ಆಗ್ತೈತೆ.
ಹ್ಮ್.
ಮತ್ತೆ ಕೋರ್ಟ್ ಒಂದಿದೆ, ಕೋರ್ಟ್ ಅದು ಇನ್ನು ಇಪ್ಪತ್ತೊಂದು ವಾರ ಇದೆಯಲ್ಲ, ಅಷ್ಟೊತ್ತಿಗೆ ಆಗ್ಬೋದೇನೋ ಗೊತ್ತಿಲ್ಲ. ಬಟ್ ಇವಾಗ ಸ ಅದಕ್ಕೆ ಆಮೇಲೆ ಮಕ್ಳದೊಂದು ಮಕ್ಳದೊಂದು ತಲೆನೋವು ಐತೆ ಇವಾಗ ನನಗೆ ಸದ್ಯಕ್ಕೆ.
ಹ್ಮ್.
ಆ ಮಕ್ಳದೊಂದು ಆಗ್ಬಿಟ್ರೆ ಅದು ಇನ್ನೂ ಒಳ್ಳೇದೇ.
ಓಕೆ.
ಬಟ್ ಒಂದೊಂದೇ ಅದ್ಭುತ ನಡೀತಾನೆ ಇದೆ.
ಹಾ ಹಾ.
ನಾನು ಆಮೇಲೆ ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳಿದ್ದೆ, ನಮ್ಮ ಹಸ್ಬೆಂಡ್ ಬಗ್ಗೆನೂ ಸರಾಗವಾಗಿ ಹೋಗ್ತಾನೇ ಐತೆ, ಅದು ಒಳ್ಳೇದಾಗ್ತಿದೆ.
ಹಾ ಹಾ.
ಇಲ್ಲಿವರೆಗೂ ಯಾವುದು ಆಗಿಲ್ಲ ನಂಗಿಲ್ಲ. ಅದು ಪ್ರತಿ ವಾರ ನಾವು ಭಾನುವಾರ ಬರ್ತಾ ಇರೋದ್ರಿಂದ ಭಾನುವಾರ ಏನಾರ ಒಂದ್ ಆಗ್ತಾನೆ ಇರುತ್ತೆ. ನಾವು ದುಃಖದಲ್ಲಿ ಬರ್ತೀವಿ, ಹೋಗೋಷ್ಟ್ರಾಗ ಏನೋ ಸಮಾಧಾನ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಮತ್ತೆ ನಾವು ಪೂಜೆ ಮಾಡ್ಬೇಕಾದ್ರೂ ಅಷ್ಟೇ, ನಾನು ಇದೀನಿ ಅನ್ನೋದೇ ಜಾಸ್ತಿ ಇರುತ್ತೆ.
ಹ್ಮ್.
ನಾನು ಇದೀನಿ ಅನ್ಕಿ ಯಾರೋ ಹೇಳ್ದಂಗ್ ಆಗ್ತಾ ಇರುತ್ತೆ ನಾನು ಇದೀನಿ ಅಂತ.
ಹ್ಮ್ ಹ್ಮ್.
ನಾವು ಯೂಟ್ಯೂಬ್ ಚಾನಲ್ ನೋಡ್ಕೊಂಡೇ ಬಂದಿದ್ದು.
ಹ್ಮ್.
ಬ ಅದು ಬಂದಾಗಿಂದ ಒಳ್ಳೇದೇ ಆಗ್ತಿದೆ, ಯಾವುದು ಆಗಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ನಾವು ಅನ್ಕೊಂಡಿದ್ದೆ ಒಂದು, ಇಲ್ಲ ಆಗ್ತಾ ಇರೋದೇ ಒಂದು.
ಹ್ಮ್. ಹ್ಮ್.
ಫಸ್ಟು ನಮ್ಮಲ್ಲಿರೋ ಕರ್ಮಗಳನ್ನ ತೊಳೆಯೋದು ಅಂತ ಅವರು ರಾಯ ಗುರುಗಳು ಹೇಗೆ ಹೇಳಿದ್ರು ಅದ್ ನಿಜನೇ.
ಹಾ. ಹ್ಮ್.
ಫಸ್ಟು ನಮ್ಮನ್ ತೊಳೆದ್ರು ರಾಯರು, ಆಮೇಲೆ ನಮ್ಮನ್ ತೊಳೆದ್ರು.
ಹ್ಮ್.
ನಾವು ಸಹ ಪೂಜಾಯ ರಾಘವೇಂದ್ರ ಸತ್ಯ ಧರ್ಮ ಅಂತ ಏನಿದೆ, ನಮ್ಮಲ್ಲಿ ಸತ್ಯ ಇರ್ಬೇಕು, ನಾವು ಧರ್ಮವಾಗಿರ್ಬೇಕು. ಅವಾಗ ರಾಯರು ನಮ್ಮನ್ನ ಬೇಗ ನಂಬ್ತಾರೆ.
ಹಾ.
ನಮ್ಮಲ್ಲಿ ಸತ್ಯ ಇಲ್ಲ ಅಂದ್ರೆ ರಾಯರು ನಂಬಲ್ಲ. ಅವಾಗ ಒಬ್ಬೊಬ್ರು ಹೇಳ್ತಾರೆ ಏನ್ ರಾಯರು ಇಷ್ಟ ದಿನ ಅಂದ್ರೆ ನಮ್ಮಲ್ಲಿ ಇನ್ನೂ ಕೆಟ್ಟದೇನಾರು ಇದ್ರೆ ಆಗ್ತಾನೆ ಇರುತ್ತಲ್ಲ, ಅವಾಗ ನಂಬಕ್ಕಾಗಲ್ಲ.
ಓಕೆ. ಹಾ. Okay madam, thank you madam.